Petrol ಮತ್ತು ನೋಡಿ, ಪೆಟ್ರೋಲ್ ಮತ್ತು ಡೀಸೆಲ್ ರೇಟ್ ಏನಿದೆ ಇದು ಉಳಿದ ರಾಜ್ಯಕ್ಕೆ ಕಂಪೇರ್ ಮಾಡಿದಾಗಲೂ ಕೂಡ ನಾವು ಭಾಳ ಕಡಿಮೆ ಇದ್ದೀವಿ. ಪೆಟ್ರೋಲ್ ಡೀಸೆಲ್ಸ್ ಉಳಿದ ರಾಜ್ಯಗಳನ್ನು ಕಂಪೇರ್ ಮಾಡಿದಾಗ ತಮಿಳುನಾಡು ಇರಲಿ ಮತ್ತೊಂದು ಇರಲಿ ಎಲ್ಲವೂ 3 ರೂಪಾಯಿದಿಂದ ಅಥವಾ 5 ರೂಪಾಯಿದಿಂದ 10, 8, 9 ರೂಪಾಯಿ ತನಕವರೆಗೆ ಇವತ್ತು ದಿವಸ ಎಲ್ಲನೂ ಕೂಡ ಜಾಸ್ತಿ ಇದೆ. ಏನೋ ಹೀಗಾಗಿ ಇವತ್ತು ದಿವಸ ಸ್ವಾಭಾವಿಕವಾಗಿ ಇದನ್ನು ಬೇರೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರು ಕೂಡ ನಾವು ಕಡಿಮೆ ಇರಬೇಕು ಅಂತ. ಉಳಿದು ಇಷ್ಟಾದರೂ ಕೂಡ ನಮ್ಮ ರಾಜ್ಯ ಇವತ್ತು ದಿವಸ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇರ್ತದೆ. ಹೀಗಾಗಿ ಇಲ್ಲಿ ರೆವೆನ್ಯೂ ಇವತ್ತು ದಿವಸ ಲಾಸ್ ಆಗ್ತಾಯಿದೆ. ಮತ್ತು ಅಭಿವೃದ್ಧಿಗೆ ಬೇಕಲ್ಲ ದುಡ್ಡು, ಮತ್ತು ಅಭಿವೃದ್ಧಿಗೆ ಗ್ಯಾರಂಟಿಗೆ ಹೆಚ್ಚಿಗೆ ದುಡ್ಡು ಬಿಡಬೇಕು. ನಾವು ಯಾರ ಮೇಲೂ ಕೂಡ ಅನವಶ್ಯಕವಾಗಿ ಅದನ್ನು ಹಾಕ್ತಾಯಿಲ್ಲ. ಎಲ್ಲಿ ಕಂಪೇರ್ ಟು ಅದರ್ ಸ್ಟೇಟ್ಸ್ ನಾವು ಇದು ಇದ್ದೀವಿ, ಅದನ್ನು ನೋಡ್ಕೊಂಡು ಅದನ್ನು ರ್ಯಾಷನಲೈಸ್ ಮಾಡ್ಕೋತಾ ಇದ್ದಾರೆ. ಹೀಗಾಗಿ ಪೆಟ್ರೋಲ್ ರೇಟು ಮತ್ತು ಡೀಸೆಲ್ ರೇಟು ತುಂಬ ಹೆಚ್ಚಿಗೆ ಮಾಡಿರ್ಬೋದು, ಮಾಡಿದ್ದಾರೆ ಅವ್ರಿಗೆ. ಅದೇ ಆ ಕಾರಣಕ್ಕಾಗಿ ಇಷ್ಟಾದರೂ ಉಳಿದ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೀವಿ.
ಸರ್, ಡೀಸೆಲ್ ಪ್ರತಿ ಲೀಟ್ರಿಗೆ 3.50 ಪೈಸೆ ಹೆಚ್ಚಾಗಿದೆ. 3 ರೂಪಾಯಿ 50
ನೀವು ಬೇರೆ ರಾಜ್ಯಗಳ ತಗೋರು ಕಂಪ್ಯಾರಿಸನ್ ನಾನು ನೋಡಿದ್ದೀನಿ, ನಾನು ಅದನ್ನು ಬೇರೆ ರಾಜ್ಯಗಳ ಕಂಪ್ಯಾರಿಸನ್ ಮಾಡಿಕೊಡ್ರಿ, ಬೇರೆ 7-8 ಸ್ಟೇಟ್ಗಳು ಕಂಪೇರ್, ಅಲ್ಲಿ ಡೀಸೆಲ್ ರೇಟ್ ಎಷ್ಟದ, ನಮ್ಮಲ್ಲಿ ಎಷ್ಟು ರೇಟ್ ಅದ. ಈಗ 3 ರೂಪಾಯಿ ನಾವೇನೋ ಹೆಚ್ಚಿಗೆ 3 ರೂಪಾಯಿ ಎಷ್ಟು, 3 ರೂಪಾಯಿ 50 ಪೈಸೆ ಹೆಚ್ಚಿಗೆ ಮಾಡಿದರೂ ಕೂಡ ಆ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೀವಿ.
50.
ಆ ರಾಜ್ಯಗಳಿಗಿಂತ 3 ರೂಪಾಯಿ, 5 ರೂಪಾಯಿ, 6 ರೂಪಾಯಿ ನಾವು ಕಡಿಮೆ ಇರ್ತೀವಿ. ಸಿಮಿಲರ್ ವೇ ಪೆಟ್ರೋಲಲ್ಲಿ.
ಅದು ಜನಸಾಮಾನ್ಯರಿಗೆ ಹೊಡಿತ, ಜನಸಾಮಾನ್ಯರಿಗೆ ಹೊಡಿತಾ ಇದೆ.
ಹಾಂ, ಅಂದರೆ ನೋಡಿ, ಬೇರೆ ರಾಜ್ಯಕ್ಕಿಂತ ನಾವು ಜಾಸ್ತಿ ಇದ್ದರೆ ಮತ್ತೆ ಬೇರೆ ಬೇರೆ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೀವಿ. ಮತ್ತು ಅಭಿವೃದ್ಧಿ ಯಾರಿಗೂ ಹೋಗುದು? ಜನಸಾಮಾನ್ಯರಿಗೆ ಹೋಗುದಲ್ಲ. ಗ್ಯಾರಂಟಿಗಳನ್ನ ನಾವೇನು ನಿಗದಿತ ಇದಕ್ಕೆ ಕೊಡ್ತಾ ಇಲ್ಲ, ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಅಲ್ಲಿ ನಾವು ವಿಂಗಡಣೆ ಮಾಡಿಲ್ಲಲ್ಲ,
ಅಂದ್ರೆ ಒಂದು ಕಡೆ ಕಿತ್ಕೊಂಡು ಇನ್ನೊಂದು ಕಡೆ ಕೊಡ್ತಾರ ಅನ್ನೋ ಜನರು ಮಾತಾಡ್ತಾರೆ.
ಯಾರು ಕಿತ್ಕೊಂಡು ಕೊಡ್ತಾರೆ ಪ್ರಶ್ನೆ ಬರಲ್ಲ. ಅಭಿವೃದ್ಧಿ ಆಗ್ತದೆ. ಸ್ವಲ್ಪ ನಾವು ಫೈನಾನ್ಷಿಯಲ್ ಮೊಬಿಲೈಸೇಷನ್ ಮಾಡಲೇಬೇಕಲ್ಲ. ನಾವು ಉಳಿದ ರಾಜ್ಯಕ್ಕಿಂತ ಜಾಸ್ತಿ ಇದ್ರೆ ನಮ್ಗೆ ಹೇಳ್ರಿ, ಉಳಿದ ರಾಜ್ಯಗಳು ಕಂಪೇರ್ ಮಾಡಿರಿ, ಅಲ್ಲಿಕ್ಕಿಂತ ನಾವು ಕಡಿಮೆ ಇರ್ತೀವಿ. ಮತ್ತು ಕೇಂದ್ರ ಸರ್ಕಾರ ಏರಿಸಿಲ್ಲ. 400 ರೂಪಾಯಿ ಗ್ಯಾಸ್ ಇತ್ತು ನಾವಿದ್ದಾಗ, ಗ್ಯಾಸ್ 440 ರೂಪಾಯಿ, 1200 ರೂಪಾಯಿ, 1150 ರೂಪಾಯಿಗೆ ಹೋಯಿತು ಗ್ಯಾಸ್ ಸಿಲಿಂಡರು. ಆವಾಗ ನೀವು ಕೇಳಿಲ್ಲ, ಮೋದಿಯವರ ಗ್ಯಾಸ್ ಸಿಲಿಂಡರ್ ರೇಟ್ ಯಾಕೆ ಹೆಚ್ಚಿಗಾಯಿತು, ಪೆಟ್ರೋಲ್ ರೇಟ್ ಹೆಚ್ಚಿಗಾಗಾಯಿತು, ಡೀಸೆಲ್ ರೇಟ್ ಹೆಚ್ಚಿಗಾಯಿತು, ಸ್ಟೀಲ್ ಸಿಮೆಂಟ್ ಯಾಕೆ ಹೆಚ್ಚಿಗಾಯಿತು. ನಾವು ಆ ರೀತಿ ಅನವಶ್ಯಕವಾಗಿ ನಾವು ಹೆಚ್ಚಿಗೆ ಮಾಡಿಲ್ಲ. ಉಳಿದ ರಾಜ್ಯಗಳನ್ನ ಕಂಪೇರ್ ಮಾಡಿಕೊಂಡು ಇವತ್ತು ದಿವಸ ನಮ್ಮಲ್ಲಿ ಇವತ್ತು ದಿವಸ ಏನಾದರೂ ಹೆಚ್ಚಿಗೆ ಆಗಿರ್ತವೆ. 440ರಿಂದ 1200 ರೂಪಾಯಿ ಹೆಂಗೆ ಜಸ್ಟಿಫಿಕೇಷನ್ ಕೊಡ್ತೀರಿ ನೀವು? Steel cement double, petrol rate ಇವತ್ತು ದಿವಸ ಯಾರು ಇವರಿದ್ದಾಗ ಎಷ್ಟಿತ್ತು, ನಮ್ಮ ಮನಮೋಹನ್ ಸಿಂಗ್ ಇದ್ದಾಗ 64 ಇತ್ತು, ಈಗ 105 ರೂಪಾಯಿ. ಅದೇ ರೀತಿ ನಿಮ್ಮ ಡೀಸೆಲ್ ರೇಟು ಅಷ್ಟೇ. ಯಾಕೆ ಅಡುಗೆ ಎಣ್ಣೆ ಇವತ್ತು ದಿವಸ 50-60 ರೂಪಾಯಿ ಇತ್ತು, ಈಗ 150 ರೂಪಾಯಿ ಆಗಿದೆ.
ಅವ್ರಿಗೆ ಅನ್ವಯಿಸಂಗಿಲ್ಲ ಮೋದಿಯವರಿಗೆ, ಕೇಂದ್ರ ಸರ್ಕಾರಕ್ಕೆ ಅನ್ವಯಿಸಂಗಿಲ್ಲ ಅದು. ನಾವು ಉಳಿದ ರಾಜ್ಯಗಳು ಕಂಪೇರ್ ಮಾಡಿಕೊಂಡು ಇವತ್ತು ಏನೇ ಮಾಡಿದರೂ ಕೂಡ ಇದನ್ನು ಉಳಿದ ರಾಜ್ಯ ಕಂಪೇರ್ ಮಾಡಿಕೊಂಡು ಉಳಿದ ರಾಜ್ಯಕ್ಕಿಂತ ನಾವು ಕಡಿಮೆ ಇರ್ತೀವಿ. ಹೀಗಾಗಿ ಇದರಲ್ಲಿ ಅನವಶ್ಯಕವಾಗಿ ನಾವು ಅಥವಾ ಹೊರೆ ಮಾಡಬೇಕು ಅಂತ ಮಾಡಿಲ್ಲ. ಅದನ್ನು ಕಂಪೇರ್ ಮಾಡಿಕೊಂಡು ಅಂತ ಒಂದು ನಿರ್ಧಾರವನ್ನೇ ಒಂದು ದಿವಸ ನಮ್ಮ ಸರ್ಕಾರ ತಗೊಂಡಿರ್ತೀವಿ.
ಸರ್, ಕುಮಟಳ್ಳಿಯವರು ಜಾರಕಿಹೊಳಿ ಅವ್ರು ಭೇಟಿ, ಕುಮಟಳ್ಳಿಯವ್ರು ಭೇಟಿ, ಜಾರಕಿಹೊಳಿ,
ಕುಮಟಳ್ಳಿಯವರು
ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗ್ಯಾರ.
ಏನಾಯ್ತು ಅದು?
ಬರ್ತಾರ, ಕಾಂಗ್ರೆಸ್ ಬರ್ತಾರ ಅನ್ನೋ
ಕುಮಟಳ್ಳಿಯವರು ಬರ್ಬೋದು, ಅದಕ್ಕೇನಾಗುತ್ತೆ?
ಅಂದ್ರೆ ಸೌದಿ ಅವರು,
ಅಥವಾ ಎದಕ್ಕೆ ಭೇಟಿಯಾಗಾರ ನನಗೇನು ಗೊತ್ತು ಮಾರ.
ಅಂದ್ರೆ ಸೌದಿ ಅವರು,
ಕುಮಟಳ್ಳಿ ನನಗೂ ಆತ್ಮೀಯರು. ಅವ್ರು ಫಸ್ಟ್ ಟೈಮ್ MLA ticket ನಾನೇ ಕೊಡಿಸಿದ್ನಿ. ಬಂದು ಭೇಟಿಯಾದ್ರೆ ಅವ್ರ ಮಗನ ಮದುವೆಗೂ ನಾನು ಹೋಗಿದ್ದೆ.
ಅಂದ್ರೆ ಸೌದಿ ಅವರು
ಇಲ್ಲೆಲ್ಲ ಹೋದ ಯಾವ್ದಾರೆ ಅದೆಲ್ಲ ಬಿಜಾಪುರ ಬಂದ ನಮ್ಮ ಮನೆಗೆ ಬರ್ತಾರೆ. ಈಗೂ ನನ್ನ ಮನೆಗೆ ಬಂದ್ರೆ ಕುಮಟಳ್ಳಿ ಏನು ಕಾಂಗ್ರೆಸ್ ಬಂದ್ರೆ ಆಯ್ತಾ ಗೊತ್ತಿಲ್ಲ.
ಅಲ್ಲ,
ಅವ್ರು ಎದಕ್ಕೆ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದಾರೆ. ಇದನ್ನು ಸತೀಶ್ ಜಾರಕಿಹೊಳಿ ಕೇಳಬೇಕು, ಕುಮಟಳ್ಳಿ ಅವ್ರಿಗೆ ಕೇಳಬೇಕು. ನಾನು ಕೇಳಿದ್ರೆ ನಾ ಏನು ಹೇಳಿ, ನನಗೆ ಗೊತ್ತೂ ಇಲ್ಲ ಭೇಟಿ ಮಾಡಿದ್ದು,
ಅಂದ್ರೆ ಸೌದಿ ಅವ್ರ ವಿರುದ್ಧ ಮಾತಾಡಿ ಈ ಟೈಮಿಗೆ ಭೇಟಿಯಾಗಿದ್ರು.
ನನಗೆ ಗೊತ್ತಿಲ್ಲ. ನಾನು ಅದು ಸತೀಶ್ ಜಾರಕಿಹೊಳಿಗೆ ಮತ್ತು ಇದಕ್ಕೆ ಕುಮಟಳ್ಳಿ ಅವ್ರಿಗೆ ಕೇಳಿ ಯಾಕೆ ಭೇಟಿಯಾಗಿದ್ರು, ಏನು ಕೆಲಸ ಆಯಿತು ಕೇಳಬೇಕು. ನಮಗೆ ಭಾಳಷ್ಟು ಮಂದಿ ಬಂದು ಭೇಟಿ ಆಗ್ತಾರೆ. ನನಗೆ ಭಾಳ ಮಂದಿ ನನ್ನ ಮಂತ್ರಿ ಇದ್ರೆ ಎಲ್ಲರೂ ಬಂದು ಭೇಟಿ, BJPಯವರು MLAಗಳು ಬಂದು ಭೇಟಿ ಆಗ್ತಾರೆ, ಮಂತ್ರಿಗಳು ಭೇಟಿ ಆಗ್ತಾರೆ, ಫೋನ್ ಮಾಡ್ತಾರೆ, ನಾವು ಅವ್ರು ಮಾತಾಡ್ತೀವಿ, ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಏನಾಗ್ತದೆ? ಸುಮ್ಮನೆ ಸುಮ್ಮನೆ ಇದೆಲ್ಲ. ಕುಮಟಳ್ಳಿ ಯಾರು ಬೇರೆ ಜಿಲ್ಲೆದವ್ರ ಆತನವ್ರು, ಅವ್ರು ನಮ್ಮ ಪಕ್ಷದಾಗಿದ್ದವ್ರು. ಸತೀಶ್ ಜಾರಕಿಹೊಳಿ ಭೇಟಿ ಏನು ತಪ್ಪೈತಿ?
ಅಂದ್ರೆ ಬರ್ತಾರ
ಅದು ಸತೀಶ್ ಜಾರಕಿಹೊಳಿ ಅವರಿಗೆ ಕುಮಟಳ್ಳಿ ಅವ್ರು ಗೊತ್ತು, ಬರ್ತಾರೋ ಹೋಗ್ತಾರೋ ಅಥವಾ ಅದು ಆ ವಿಷಯಕ್ಕೆ ಬಂದಾರೋ ಯಾವ ವಿಷಯಕ್ಕೆ ಬಂದಾರೋ ಅಂಥೇಳಿ.
ಸರಿ.
ಅವ್ರು ಯಾರೇ ಭೇಟಿಯಾದ್ರೆ ಬರೀ ಇದೇ ಅಂದಂಗೆ ಆಯ್ತು ನಿಮಗೆ. ಈಗ ನಮ್ಮ ರಾಜುಗೌಡರು ನಮ್ಮ ಮನೆಗೆ ಬರ್ತಾರಪ್ಪ ಮುಂದೆ ಹೋದ್ರಲ್ಲ ನಡ್ರಿ ಅದಕ್ಕೆ.
ಸರ್, ಈಗ ವಿಜಯಪುರ ನಗರದ ನಂಬರ್ 4 ಸ್ಕೂಲ್ ಸರ್.